16 ಫೆಬ್ರವರಿ 1977ರಲ್ಲಿ ಮೈಸೂರಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ ಬಹುಶಃ ಯಾವತ್ತೂ ಅಂದ್ಕೊಂಡಿರ್ಲಿಕ್ಕಿಲ್ಲ ಅದೇ ಹುಡುಗ ಒಂದು ದಿವಸ ಸ್ಯಾಂಡಲ್ವುಡ್ನ ರೂಲ್ ಮಾಡ್ತಾನೆ ಅಂತ. ಹೇಮಂತ್ ಕುಮಾರ್ ಅಲಿಯಾಸ್ darshan thoogudeepa Kannada ಫಿಲ್ಮ್ ಇಂಡಸ್ಟ್ರೀಲಿ D boss ಅಂತಾನೆ ಫೇಮಸ್.
ಸ್ವಾಗತಿಸಿ box office Sultan, D boss, challenging star Darshan.
Darshan ಅವರ ಗ್ರ್ಯಾಂಡ್ ಫಾದರ್ ಮುನಿಸ್ವಾಮಿ ಅವರ ನಾಲ್ಕನೇ ಮಗ thugudeepa ಶ್ರೀನಿವಾಸ್. thugudeepa ಶ್ರೀನಿವಾಸ್ ಅವರಿಗೆ ಬಾಲ್ಯದಿಂದಲೇ ಸಿನಿಮಾದ ಮೇಲೆ ಇಂಟ್ರೆಸ್ಟ್ ಇತ್ತು. ಕಾಲೇಜ್ ಲೈಫಲ್ಲಿ ಅವರು ನಾಟಕದಲ್ಲೆಲ್ಲ ಭಾಗವಹಿಸ್ತಿದ್ರು. ಅದೇ ಸಮಯದಲ್ಲಿ ಶ್ರೀನಿವಾಸ್ ಅವರು MP Shankar ಅವ್ರನ್ನ ಪರಿಚಯ ಮಾಡ್ಕೋತಾರೆ. MP Shankar Kannada film ಇಂಡಸ್ಟ್ರಿಲಿ ಭೂತಯ್ಯನ ಮಗ ಅಯ್ಯು ಅಂತಹ ಮೂವೀಸಲ್ಲಿ ಆ್ಯಕ್ಟ್ ಮಾಡಿದರು. MP Shankar ಮುಖಾಂತರ ಶ್ರೀನಿವಾಸ್ thugudeepa ಅವರು kannada ಫಿಲ್ಮ್ ಇಂಡಸ್ಟ್ರಿಗೆ ಸೇರ್ತಾರೆ. ಹಾಗೆ education ಕೂಡ ಡ್ರಾಪ್ ಮಾಡ್ತಾರೆ. Who was pursuing BSc in Saint Philomena College, Mysore. Srinivas ಅವರ ಮೊದಲ ಚಿತ್ರ thugudeepa. ಅಲ್ಲಿಂದ ಅವರಿಗೆ ಹೆಸರು ಬಂತು thugudeepa ಶ್ರೀನಿವಾಸ್.
ನಿನ್ ಮನಸ್ಸಿನಲ್ಲಿ ಬೇರೆ ಯಾರಾದ್ರೂ ಇದ್ದಾರೇನಮ್ಮ? ಯಾರಮ್ಮ?
ತದನಂತರ ಅವರು ಮೇಯರ್ ಮುತ್ತಣ್ಣ, ಬಂಗಾರದ ಪಂಜರ, ಗಂಧದ ಗುಡಿ ಇಂತಹ ಹಲವಾರು ಮೂವೀಸಲ್ಲಿ ನಟಿಸಿದ್ದಾರೆ. ಶ್ರೀನಿವಾಸ್ ಅವರು 1973ರಲ್ಲಿ ಮೀನಾ ಅವರನ್ನು ಮದುವೆ ಆಗ್ತಾರೆ. ಅವರಿಗೆ 3 ಜನ ಮಕ್ಕಳು: ದಿವ್ಯಾ, ದರ್ಶನ್, ದಿನಕರ್. 1977ರಲ್ಲಿ ಹುಟ್ಟಿದ ಹೇಮಂತ್ ಕುಮಾರ್ ಅಲಿಯಾಸ್ ದರ್ಶನ್ ಅವರ ಸ್ಕೂಲ್ ಲೈಫ್ ಬಗ್ಗೆ ಮಾತಾಡೋದಾದರೆ ಅವರಿಗೆ ಓದೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. 10th ಹೇಗೋ ಪಾಸ್ ಮಾಡಿದರು. ನಂತರ ಅವರಿಗೆ ಆ್ಯಕ್ಟಿಂಗ್ ಮೇಲೆ ಇಂಟ್ರೆಸ್ಟ್ ಇತ್ತು. ಆದರೆ ಅವರ ತಂದೆಗೆ ದರ್ಶನ್ ಆ್ಯಕ್ಟಿಂಗ್ ಮಾಡೋದು ಇಷ್ಟ ಇರಲಿಲ್ಲ. ಯಾಕಂದರೆ ಶ್ರೀನಿವಾಸ್ ಅವರ ಪ್ರಕಾರ ಇಂಡಸ್ಟ್ರೀಲಿ ತುಂಬ ಬೇರೆಯೇ ಆಗುತ್ತೆ ಅಂತೂ ದರ್ಶನ್ ಅವ್ರನ್ನ ಇಂಟ್ರೆಸ್ಟ್ ಇಲ್ಲ ಅಂದರೂ ಅವ್ರನ್ನ ಡಿಪ್ಲೊಮಾ ಕಾಲೇಜ್ಗೆ ಸೇರಿಸಿದ್ರು. ಆದರೆ ದರ್ಶನ್ ಅವರು ಡಿಪ್ಲೊಮಾ ಕಾಲೇಜ್ಗೆ ರೆಗ್ಯುಲರಾಗಿ ಹೋಗ್ತಾ ಇರಲಿಲ್ಲ. ನಂತರ ಹೇಗೋ ಮಾಡಿ ದರ್ಶನ್ ಅವರು ನೀನಾಸಂ ಕ್ಲಾಸಿಗೆ ಸೇರೋಣ ಅಂದ್ಕೊಂಡ್ರು. ಆದರೆ ಇದು ಅವ್ರ ತಂದೆಗೆ ಇಷ್ಟನೇ ಇರಲಿಲ್ಲ. ಆಮೇಲೆ ಹೇಗೋ ಹಾಗೋ ಅಂತ ಹೇಳಿ ಅವರ ತಾಯಿ ಮೀನಾಕ್ಷಿ ದರ್ಶನ್ ಅವ್ರನ್ನ ನೀನಾಸಂಗೆ ಸೇರಿಸ್ತಾರೆ.
ಅದಕ್ಕೆ ಅಲ್ಲಿಗೆ ಕಳಿಸ್ತೀನಿ ಅಂತೇಳಿ ನಾನೇ ಗಾರ್ಡಿಯನ್ ಅಂತ ಸಿಗ್ನೇಚರ್ ಮಾಡಿ ಅವನ್ನ ಕಳಿಸ್ದೆ.
ನೀನಾಸಂನಲ್ಲಿ ಆ್ಯಕ್ಟಿಂಗ್ ಕಲಿಯೋಕ್ಕೆ ಶುರು ಮಾಡಿದ್ರು ಅಂತ ಆಯಿತು. ಆದರೆ ಅವರಿಗೆ ಒಂದು ಶಾಕ್ ಕಾದಿತ್ತು. ದರ್ಶನ್ ನೀನಾಸಂಗೆ ಸೇರಿ ಕೇವಲ 4ರಿಂದ 5 ತಿಂಗಳಲ್ಲಿ 1995ರಲ್ಲಿ ಅವರ ತಂದೆ ಶ್ರೀನಿವಾಸ್ thugudeepa ಅವರು ಹಾರ್ಟ್ ಅಟ್ಯಾಕಿಂದ ತೀರ್ಕೊತಾರೆ.
ಇಲ್ಲಿಂದ ದರ್ಶನ್ ಲೈಫ್ಗೆ ಒಂದು ಟರ್ನ್ ಸಿಕ್ತು. ಎಲ್ಲರೂ ಅಂದ್ಕೊಳ್ಳೋ ಥರ ದರ್ಶನ್ ಏನು ದೊಡ್ಡ ಆ್ಯಕ್ಟರ್ನ ಮಗ, ಇವರೇನು ಇಂಡಸ್ಟ್ರಿಗೆ ಆರಾಮಾಗಿ ಸೇರಿಬಿಡ್ತಾರೆ ಅಂತ. ಆದರೆ ದರ್ಶನ್ ಕೇಸಲ್ಲಿ ಈಗಿರಲಿಲ್ಲ. ಅವ್ರು ಹೇಳ್ತಾರೆ, ಅವ್ರ ತಂದೆ ತೀರೋದ್ಮೇಲೆ ಅವ್ರ ಲೈಫಲ್ಲಿ ತುಂಬ ಸಫರ್ ಆದರು ಅಂತ. ಅವರ ಫ್ಯಾಮಿಲಿ ಫೈನಾನ್ಷಿಯಲಿ ಸಫರ್ ಆದರು. ಆವಾಗ ದರ್ಶನ್ ಅವರು ಹೋಟೆಲಲ್ಲಿ ಕೆಲಸ ಮಾಡ್ತಾ, ದನದ ಹಾಲು ಮಾರಾಟ ಮಾಡಿ ಫ್ಯಾಮಿಲಿ ರನ್ ಮಾಡ್ತಾ ಇದ್ದರು. ಇಂಡಸ್ಟ್ರಿಲಿ ಅವರಿಗೆ ತುಂಬಾ ರಿಜೆಕ್ಷನ್ ಸಿಗ್ತಾಯಿತ್ತು. ಆದರೆ ಅವರು ಇದು ಯಾವುದಕ್ಕೂ ಕುಗ್ಗದೆ ಲೈಟ್ ಬಾಯ್ ಆಗಿ ಪ್ರೊಜೆಕ್ಷನ್ ಟೀಮ್ಗೆ ಜಾಯ್ನ್ ಆಗ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಅವರು BC Shankar ಅವರ ಜೊತೆಗೆ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೊತೆ ಜೊತೆಗೆ ಅವರು ಮೈಸೂರಲ್ಲಿ ಮಾಡ್ಲಿಂಗ್ ಕೂಡ ಮಾಡ್ತಿದ್ರು. ಆದರೆ ಮಾಡ್ಲಿಂಗಲ್ಲಿ ಅಷ್ಟೇ ಸಕ್ಸಸ್ ಸಿಕ್ಕಿರಲಿಲ್ಲ. ಆದರೆ ಅವರಿಗೆ ಆಪರ್ಚುನಿಟಿ ಸಿಕ್ತು. ಎಸ್ ನಾರಾಯಣ್ ಅವರ ಟೆಲಿವಿಷನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಹಾಭಾರತ್ ಸೀರೀಸಲ್ಲಿ ಅವರು ಡೆಬ್ಯೂ ಮಾಡಿದ್ರು. ನಂತರ ಡಿಟೆಕ್ಟಿವ್ ಚಂದ್ರಕಾಂತ ಸೀರಿಯಲಲ್ಲಿ ನಟಿಸಿದರು. ಹಾಗೆ ಅವರು ಆ್ಯಕ್ಟರ್ ಆಗಿ ಸೀರಿಯಲ್ನಲ್ಲಿ ಮಿಂಚಿದ್ದು ಅಂಬಿಕಾ ಎಂಬ ಸೀರಿಯಲ್ನಲ್ಲಿ. ಹಾಗೆ 2000 ಇಸ್ವಿಲ್ಲಿ ಶಿವರಾಜ್ ಕುಮಾರ್ ಅವರ ದೇವರ ಮಗ ಫಿಲ್ಮಲ್ಲಿ ಸಪೋರ್ಟಿಂಗ್ ಆ್ಯಕ್ಟರ್ ಆಗಿ ಆ್ಯಕ್ಟ್ ಮಾಡಿದ್ರು. ನಂತರ ಎಲ್ಲರ ಮನೆ ದೋಸೆನು, ಭೂತಯ್ಯನ ಮಕ್ಕಳು, ಹೀಗೆ 10 ಹಲವಾರು ಮೂವಿಲಿ ಸಪೋರ್ಟಿಂಗ್ ಆ್ಯಕ್ಟರ್ ಆಗಿ ವರ್ಕ್ ಮಾಡಿದ್ರು. ಇದಲ್ಲದೆ ಅವರು ಕಾರ್ಟೂನ್ನ ಡಬ್ಬಿಂಗ್ ಕೂಡ ಮಾಡ್ತಿದ್ರು. ಹಾಗೆ ಇವರು ತಮಿಳ್ ಮೂವಿಲಲ್ಲೂ ಆ್ಯಕ್ಟ್ ಮಾಡಿದ್ರು. ನಂತರ ಅವರು ಅವರ ರಿಲೇಟಿವ್ ಆದಂಥ Vijayalakshmi ಅವರನ್ನು ಮದುವೆ ಆಗ್ತಾರೆ. Vijayalakshmi ಅವರು ಕೆಮಿಕಲ್ ಇಂಜಿನಿಯರ್ ಸ್ಟೂಡೆಂಟ್ ಆಗಿದ್ದರು. 2001ರಲ್ಲಿ PN ಸತ್ಯ ಅವರ ಮೆಜೆಸ್ಟಿಕ್ ಮೂವಿಲಿ ದೊಡ್ಡ ತೆರೆಯಲ್ಲಿ ಕಾಣಿಸ್ಕೋತಾರೆ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಈ ಮೂವಿಗೆ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ಇದು 100 ಡೇಸ್ ಕೂಡ ಓಡಿತ್ತು. ಇಲ್ಲಿಂದ ದರ್ಶನ್ ಅವರಿಗೆ ಹಲವಾರು ಮೂವೀಸಲ್ಲಿ ಚಾನ್ಸ್ ಸಿಕ್ತು. ನಂತರ ಅವರು ಕಿಟ್ಟಿ, ನಿನಗೋಸ್ಕರ, ನೀನಂದರೆ ಇಷ್ಟ ಮತ್ತು ದಾಸ ಅಂತ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ರು. ಈ movies ಹಿಟ್ ಆಗಿರಲಿಲ್ಲ, ಆದರೂ ಅವರೇಜ್ ಆಗಿ ಇತ್ತು. 2003ರಲ್ಲಿ ಪ್ರೇಮ್ ಅವರ ಕರಿಯ ಚಿತ್ರದಲ್ಲಿ ನಟಿಸಿದರು, which was a major hit.
365 ದಿನ ಸಿನಿಮಾ ಅದು. ನಿಮ್ಗೆ ಆವಾಗ I think ಎಲ್ಲ 2-2.5 crores ದುಡ್ಡು ಮಾಡಿದ್ದು ಸಿನಿಮಾ.
ನಂತರ ಇವರು ಕೆಲವೊಂದು ಮೇಜರ್ ಹಿಟ್ movies ನ ಕೊಡ್ತಾರೆ, ಕಲಾಸಿಪಾಳ್ಯ ಹಾಗೂ 2006ರ ಸುಂಟರಗಾಳಿ. ಈ movies ಗಳು ದರ್ಶನ್ ಅವ್ರನ್ನ ಫೇಮಸ್ ಮಾಡಿಸುತ್ತೆ. ಹಾಗೆ 2006ರಲ್ಲಿ ಇವರಿಗೆ ಮಗ ಹುಡ್ತಾನೆ, ಅವನೇ Vineesh ದರ್ಶನ್. ನಂತರ ಇವರು ಹಾಗೂ ಇವರ ತಮ್ಮ ದಿನಕರ್ thugudeepa ಅವರು ಸೇರಿ ಒಂದು ಪ್ರೊಡಕ್ಷನ್ ಹೌಸ್ನ ಸ್ಟಾರ್ಟ್ ಮಾಡ್ತಾರೆ, ಅದೇ thugudeepa ಪ್ರೊಡಕ್ಷನ್. ಇವರು ನವಗ್ರಹ ಮೂವಿ ಪ್ರೊಡ್ಯೂಸ್ ಮಾಡ್ತಾರೆ, which was a blockbuster.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು.
ಹಾಗೂ ಬುಲ್ಬುಲ್ ಅಂತಹ ಸಕ್ಸಸ್ಫುಲ್ movies ನ ಪ್ರೊಡ್ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಅವರ ಕೆರಿಯರಲ್ಲಿ ಹಿಟ್ಸ್ ಆ್ಯಂಡ್ ಫ್ಲಾಪ್ಸು, ಅವರೇಜು ಇಂತಹ ಡಿಫ್ರೆಂಟ್ ಮೂವೀಸು ಬರ್ತಾಯಿತ್ತು, ಮಿಕ್ಸ್ಡ್ movies ಅಂತಲೇ ಹೇಳ್ಬೋದು. ಆದರೆ 2011ರಲ್ಲಿ ಸಾರಥಿ ರಿಲೀಸ್ ಆಗುತ್ತೆ,
ತಾಯಿ ತಾಯ್ನಾಡ್ ವಿಷಯಕ್ಕೆ ಬಂದ್ರೆ ಜಾಗ ಯಾವುದೇ ಇರ್ಲಿ, ಜನ ಯಾರೇ ಇರ್ಲಿ, ನುಗ್ಗೊಡಿತೀನಿ.
which changed everything as Darshan wanted. ಆದರೆ 2011ರಲ್ಲಿ ಇನ್ನೊಂದು ಶಾಕಿಂಗ್ news ಬರುತ್ತೆ. 2011ರಲ್ಲಿ ಇವರ ವಿರುದ್ಧ ಇವರ ಹೆಂಡತಿ Vijayalakshmi ಅವರು ಅಟೆಂಪ್ಟ್ ಟು ಮರ್ಡರ್ ಕೇಸ್ನ ಫೈಲ್ ಮಾಡ್ತಾರೆ.
ಬಿರುಕು ಉಂಟಾಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪತ್ನಿ Vijayalakshmi ಈಗಾಗಲೇ ಚೆನ್ನಮ್ಮನಕೆರೆ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಿದ್ದಾರೆ.
ನಂತರ ಇವರು 14 ದಿವಸ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರೆ ಎಟ್ ಪರಪ್ಪನ ಅಗ್ರಹಾರ. ನಂತರ ರಿಲೀಸ್ ಆಗ್ತಾರೆ. ಆದ ತಕ್ಷಣ ಮೀಡಿಯಾದ ಮುಂದೆ ಬಂದು ಹೇಳ್ತಾರೆ. ಇದಾಗಿತ್ತು ಪಾರ್ಟ್ 1. ಇದರ ಪಾರ್ಟ್ 2 ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಚಾನಲ್ನ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.